ಏನು ಸವಾಲಿದೆ ಇಂಡಸ್ಟ್ರಿಯಲ್ಲಿ ಆಗಿರುವಂಥ ಚೇಂಜಸ್ ಬಗ್ಗೆ ಅಂತ
ಯಶ್ ಹೀರೋ, ಅದು ಡಿಫ್ರೆಂಟ್ ಅಲ್ವಾ? ನಾ ನಾನು ಯಶ್ ಹೀರೋ, ಅದು ಬೇರೆ.
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ನಾನು ನಿರ್ಮಾಪಕಿ, ಡಿಸ್ಟ್ರಿಬ್ಯೂಟ್ರು, ಅದು ಎರಡೂ ಡಿಫ್ರೆಂಟು. ಒಂದೇ ಒಂದೊಂದೇ ಮಾಡಿರೋದು, ಎರಡರಲ್ಲೂ ಒಂದೊಂದೇ, ಜಾಸ್ತಿ ಲಾಂಗ್ ಮಾಡಿಲ್ಲ ಅಲ್ವಾ? ಫಸ್ಟ್ ಎಕ್ಸ್ಪೀರಿಯೆನ್ಸು, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದ್ರ ಎಕ್ಸ್ಪೀರಿಯೆನ್ಸ್.
ಅಲ್ಲ, ಈಗಲೇ ಒಂದು ಸಿನಿಮಾದಿಂದ ಆದಂಥ ಸಮಯ ಸಂದರ್ಭ ನಿಮಗೆ ಸರಿ ಹೋಗಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಬಂದಿದ್ರಿ.
ಸಿನಿಮಾ
ಹಾಗಾಗಿ ಇದು ಹಂತ ಹಂತವಾಗಿ ಹೆಂಗೆ ಸವಾಲುಗಳಿದೆ ಅಂತ.
ಇಲ್ಲ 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 ಸಿನಿಮಾ ಸರಿ ಹೋಗಲಿಲ್ಲ ಅಂತಲ್ಲ, ನನಗೆ ಥಿಯೇಟರ್ಸ್ ಪ್ರಾಬ್ಲಮ್ ಆಯಿತು. ಮುಂದಿನ ದಿನಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ತೊಗೋತೀನಿ ಅಂತ ಹೇಳಿದ್ದೆ, ತೊಗೊಂಡಿದ್ದೀನಿ ಅಷ್ಟೇ, ಸಿಂಪಲ್.
ಓಕೆ ಅಮ್ಮ, ಅದೇ ಇಲ್ಲಿ ಇಲ್ಲಿ ಸೆಪ್ಟೆಂಬರ್ ಐದಕ್ಕೆ ಆ, ಕನ್ನಡದ ಏಳುಮಲೆ ಆಗಿರ್ಬೋದು. ಸೊ ಏನು ಸವಾಲುಗಳಿದಾವೆ? ಯಾಕಂದ್ರೆ ಥಿಯೇಟರ್ ಪ್ರಾಬ್ಲಮ್ ನಿಮಗೆ ಕೊತ್ತಲವಾಡಿಗಾಗಿದ್ದು ಇದೇ ಸಿನಿಮಾಗಳಿಂದ, ಅಂದರೆ ಬೇರೆ ಹೊರಭಾಷೆ ಸಿನಿಮಾಗಳು ಮತ್ತು ಕನ್ನಡದ ಸಿನಿಮಾಗಳು ಕಾಂಪಿಟೇಷನ್ ಇದರಿಂದ ನಿಮಗೆ ಥಿಯೇಟರ್ ಕೊರತೆ ಆಗಿತ್ತು. ಬಟ್ ಈಗ ಏನು ಸವಾಲುಗಳನ್ನ ತಗೋತಿದ್ದಾರೆ ಈ ಸಿನಿಮಾಕ್ಕೆ?
ಅಲ್ಲ, ಆವಾಗ ಇನ್ನೊಬ್ರ ಹತ್ರ ಕೇಳಬೇಕಿತ್ತು, ಇವಾಗ ನಾನೇ ಡಿಸ್ಟ್ರಿಬ್ಯೂಟ್ರ್ ಆಗಿದ್ದರಿಂದ ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅನ್ಕೋತೀನಿ.
ಪುಷ್ಪಮ್ಮ, ಅನುಷ್ಕಾ ಶೆಟ್ಟಿ ಅವರ ಪಾತ್ರ ನಿಮ್ಮ ನಿಜ ಜೀವನಕ್ಕೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಟ್ರೈಲರ್ ಅಲ್ಲಿ ನೋಡೋದಾದ್ರೆ ಅವ್ರು ಕಂಡಕ್ಟರ್ ಆಗಿ ಕಾಣಿಸ್ಕೊಂಡಿರುವಂಥದ್ದು, ಅರುಣ್ ಸರ್ ಡ್ರೈವರ್ ಆಗಿದ್ರು, ಬಸ್ ಡ್ರೈವರ್ ಆಗಿದ್ರು. ಸೊ ಇದ್ರ ಬಗ್ಗೆ.
ಎಲ್ಲದಕ್ಕೂ ನನ್ನೇ ಕಂಪೇರ್ ಮಾಡ್ತೀಯ ನೀನು, ಮಾಡ್ತೀನಿ ಬಾ ನೀನು ಆಚೆಗೆ ಬಾ ನೀನು. ಏನು ಅನ್ಕೋಬೇಕು ಸರು, ಪಾಪ ಇವಮ್ಮ ಎಲ್ಲದರಲ್ಲೂ ಜೋರು ಅನ್ಕೋತಾರೆ, ಮಾತಾಡಿ ಬಾ ನೀನು ಆಚೆ ಬಾ.
ಅಲ್ಲ ಮೇಡಮ್, ಉತ್ತರ ಕೊಟ್ಬಿಡಿ ಅದಕ್ಕೆ.
ಅಲ್ಲ, ಅವಳು ಕಂಡಕ್ಟರ್ ಆದರೂ ನನ್ನೇ ಹೋಲಿಸ್ತೀಯ, ಅರುಣ್ ಕುಮಾರ್ ಡ್ರೈವರ್ ಆದರೂ ನನ್ನೇ ಹೋಲಿಸ್ತೀಯ, ಯಶ್ ಹೀರೋ ಆದರೂ ನನ್ನೇ ಹೋಲಿಸ್ತೀಯ.
ನಾನು ಹೋಲಿಸ್ತಿಲ್ಲ, ಅನುಷ್ಕಾ
ಒಳ್ಳೇದಲ್ವಾ? ಹೇಳು ಹೇಳು, ಚೆನ್ನಾಗಿ ಹೇಳು.
ಅನುಷ್ಕಾ ಶೆಟ್ಟಿ ಅವ್ರ ಪಾತ್ರ ಕಂಡಕ್ಟರ್ ಆಗಿದೆ ಅದಕ್ಕೆ.
ಅಲ್ಲಮ್ಮ, ಹೆಣ್ಣು ಮಕ್ಳಿಗೆ ಪ್ರೋತ್ಸಾಹ ಕೊಟ್ಟು ಇಂಥ ಕತೆ ಮಾಡಿದಾರಲ್ಲ ಅಂತ ಖುಷಿ ಪಡಮ್ಮ. ಇವತ್ತು ಹೆಣ್ಣಿಗೆ ಎಲ್ಲೂ ಜಾಗನೇ ಇಲ್ಲ. ಹೆಣ್ಮಕ್ಳನ್ನ ಅಡುಗೆ ಮನೆಗೆ ಹಾಕೋ ಕಾಲದಲ್ಲಿ ಅವರು ನೀಟಾಗಿ ಸಿನಿಮಾಲ್ ತೋರಿಸಿ ಕಂಡಕ್ಟ್ರು ಆಗ್ಬೋದು, ಡ್ರೈವರು ಆಗ್ಬೋದು, ಫ್ಲೈಟು ಓಡಿಸ್ಬೋದು.
ಅದೇ ಮೇಡಮ್, ಪಾತ್ರದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಅದು ನನಗೆ ನಮ್ಮಪ್ಪ ಓದಿಸಿದ್ರೆ ನೀನು ಅದನ್ನು ಕೇಳ್ಬೋದಿತ್ತು. ನನಗೆ ಅದ್ಯಾವುದು ಆಪ್ಷನ್ ಇಲ್ಲ, ಇದೊಂದೇ ಇದೊಂದೇ ಆಪ್ಷನ್ ನನಗೆ.
ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು. ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು.
ಹೇಳು ಹೇಳು ಹೇಳು, ಆಯ್ತು. ಈಗ
ಅಂದ್ರೆ ಅವ್ರು ಕಂಡಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇದು ನಿಮ್ ನಿಜ ಜೀವನ ಕನೆಕ್ಟ್ ಆಗ್ತಿದೆಯಲ್ಲ ಹೇಗೋ ಅಂತ ತರದ್ ಕೇಳಿದ್ ನಾನು.
ನಾನು ಕಂಡಕ್ಟ್ರ್ ಆಗಕ್ಕಾಗಲ್ಲ. ಆ ಅದೇನಾರು ನಮ್ಮ ಅಪ್ಪ ಓದಿಸಿದ್ರೆ ಕಂಡಕ್ಟರ್ ಆಗ್ಬೋದಿತ್ತು, ನಾನು ಆಗಲ್ಲ, ಅದು ಹೋಗಲ್ಲ. ಅನುಷ್ಕಾ ಶೆಟ್ಟಿ ನೋಡ್ಬೇಕಷ್ಟೇ ನಾನು ಇಲ್ಲಿ ಕುತ್ಕೊಂಡು, ಇದು ಸಂಬಂಧ ಇಲ್ಲ ನನಗೆ.
ಅಮ್ಮ, ಇವಾಗ ಏನ್ ನಿಮ್ದು ಯಾವುದು ಕನೆಕ್ಟ್ ಆಗುತ್ತೆ, ಸೂಟ್ ಆಗುತ್ತೆ?
ಹಾಂ,
ಘಾಟಿ ಘಾಟಿ ಟೈಟಲ್ ನಿಮಗ್ ಸೂಟ್ ಆಗುತ್ತಾ ಅಂತ ಹೇಳಿ.
ಒಳ್ಳೇದಲ್ವಾ? ನನ್ನ ಹಂಗೆ ಮಾಡಿ, ನನಗೆ ಇನ್ನೂ ಒಳ್ಳೇದು. ಘಾಟಿ ಅನ್ನಿ ಅಥವಾ ಫೈಯರ್ ಅನ್ನಿ, ಎಲ್ಲ ಎಲ್ಲನೂ ನನಗೆ ಹೇಳಿ, ಒಳ್ಳೇದು.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಪುಷ್ಪ ಇದ್ದಾಗ ಪುಷ್ಪ ಅಂದ್ರೆ ಫ್ಲವರ್ ಫೈರ್ ಅಂದ್ವಿ.
ಹಾಂ, ಹ್ಞೂ ಪುಷ್ಪ ಫೈಯರ್ ಅಂದ್ರಿ, ಈಗ ಘಾಟಿ ಫೈಯರ್, ಓಕೆ, ಒಳ್ಳೇದು.
ಈಗ ಪುಷ್ಪ ಅಂದ್ರೆ ಘಾಟಿ.
ತುಂಬ ಖುಷಿ ಅಲ್ವಾ? ಇವಾಗ ಹೆಣ್ಮಕ್ಳು ಸಿನಿಮಾ ಮಾಡಿದ್ದಾರೆ, ಖುಷಿ ಪಡ್ಬೇಕು. ನಾನು ಅದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದು. ನಮಗೆಲ್ಲ ಆ ಥರ ಆಪ್ಷನ್ ಇರಲಿಲ್ಲಪ್ಪ, ನಮ್ಮನ್ನ ಆಚೆ ಕಳಿಸ್ತಿರ್ಲಿಲ್ಲ. ಇವತ್ತೆಲ್ಲ ಹೆಣ್ಮಕ್ಳಿಗೆ ಎಂತೆಂಥ ಆಪ್ಷನ್ ಇದೆ ಅಲ್ವಾ? ಅದಕ್ಕೆ ಖುಷಿಯಿಂದ ನೀನು ನಿನಗೆ ಮಾಡ್ತೀನಿ ಇರು.
ಏ, ಖಂಡಿತವಾಗ್ಲೂ ಖುಷಿ ಇದೆ ಮೇಡಮ್, ನೀವು ನಿರ್ಮಾಪಕಿಯಾಗಿ ವಿತರಕಿಯಾಗಿ ಬರ್ತಿರೋ ಅಂಥದ್ದು. ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ನಾವು ಕಾಯ್ತಾ ಇದೀವಿ.
ನೆಕ್ಸ್ಟ್ ಇನ್ನೇನು ಮಾಡಲ್ಲ, ಇಲ್ಲೇನೆ ಓಡಾಡ್ತಿರ್ತೀನಿ, ನಿನಗೆ ಇಂಟರ್ವ್ಯೂ ಕೊಡ್ತೀನಿ.
ಈಗ ಬೇರೆ ಬೇರೆ
ಅದು ಹೇಳ್ತೀನಿ ಮುಂದಿನ ದಿವಸದಲ್ಲಿ, ರೆಡಿ ಆದಮೇಲೆ ಹೇಳೋಣ. ಈಗಲೇ ಯಾಕೆ ಮಾತಾಡೋದು? ಪ್ಲ್ಯಾನ್ ಅಂತೂ ಮಾಡೇ ಮಾಡ್ತೀವಿ, ಸಿನಿಮಾ ಮಾಡ್ತೀವಿ, ಮಾಡಾದ್ಮೇಲೆ ಹೇಳೋಣ. ತುಂಬ ಕನ್ಫ್ಯೂಷನಲ್ಲಿದೆ, ಇದು ಮಾಡೋದ ಅದು ಮಾಡೋದ ಅಂತ ಆಮೇಲೆ ಹೇಳ್ತೀನಿ.
ಡಿಸ್ಟ್ರಿಬ್ಯೂಷನ್ ಬೇರೆ ಯಾರು ಬರ್ತಾ ಇದ್ದಾರೆ? ಇದು ತಗೊಂಡ ತಕ್ಷಣ ಬೇರೆ ಸಿನಿಮಾಗಳು ಆಫರ್ ಬರುತ್ತೆ, ತಗೊಳ್ಳಿ ನಮ್ಮ ಸಿನಿಮಾನ ಅಂತ.
ಬರ್ತಾ ಇದೆ, ಬರ್ತಾ ಇದೆ. ಇಲ್ಲೂ ಇಲ್ಲೂ ಎಲ್ಲರದ್ದು ಮಾಡ್ತೀವಿ, ನಮ್ಮದೇ ಮಾತ್ರ ಅಲ್ಲ, ಬೇರೆಯವ್ರದ್ದು ಮಾಡ್ತೀವಿ.
ಕನ್ನಡ ಸಿನಿಮಾಗಳು ಮಾಡ್ತೀರಾ?
ಎಲ್ಲ ಕನ್ನಡನೂ ಮಾಡ್ತೀವಿ ರೀ, ಇನ್ನೇನು ಬೇರೆ ನಮ್ಮ ಕನ್ನಡದಲ್ಲಿ ಮಾಡದೇ ಇರ್ತೀವ?
ಈಗ ಇದಕ್ಕೆ ತಗೊಂಡು
ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಮಾಡಬೇಕಲ್ವಾ? ನಾವು ಕನ್ನಡದವ್ರ ಕನ್ನಡ ಮಾಡದೇ ಇರ್ತೀವ? ಮಾಡ್ತೀವಿ, ನೀವು ಕೊಟ್ಟರೆ ಮಾಡ್ತೀವಿ, ನಾಳೆ ಕೊಡಿ ಮಾಡ್ತೀವಿ. ಆಯ್ತಾ ನಿಮ್ಮ ಹತ್ರ ಸಿನಿಮಾ ಕೊಟ್ಟರು ನಾಳೆ ಮಾಡ್ತೀನಪ್ಪ.
ಇದೆ.
ಅಲ್ಲ ಕೊಡಿ, ಮತ್ತೆ ತಗೊಬನ್ನಿ.
ಮೇಡಮ್, ಸಿನಿಮಾ ನೋಡಿದ್ರಾ ಇದು?
ಹ್ಞೂ ನೋಡಿದೆ, ನೋಡಿಬಿಟ್ಟೆ ತಗೊಂಡಿದ್ದು. ತೆಲುಗು ಹೈದರಾಬಾದಿಗೆ ಹೋಗಿ ನೋಡಿ ತಗೊಂಡಿದ್ದು.
ಮೇಡಮ್, ನೀವು ಅನುಷ್ಕಾ ಶೆಟ್ಟಿ ಅವರು ಸಿಕ್ಕಾಗ ಏನಾದರೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಡಿಸ್ಕಸ್ ಮಾಡಿದ್ರಾ?
ಇಲ್ಲ, ಆ ಥರ ನನಗೆ ಆ ಥರ ಸಿಕ್ಕಿಲ್ಲ. ಒಂದು ಮದುವೆಯಲ್ಲಿ ಸಿಕ್ಕಿದ್ರು ಇಲ್ಲೇ ಬೆಂಗಳೂರಲ್ಲಿ, ಮಾತಾಡಿದ್ದೀವಿ, ಚೆನ್ನಾಗಿ ಮಾತಾಡಿಸಿ ಸುಮ್ಮನೆ ಎಷ್ಟು ಜೊತೆ ಹೋಗಿದ್ದೆ. ಈಗ ಫೋ ಸಿಕ್ಕಿಲ್ಲ ನನಗೆ, ಅವರು ಏನೋ ಬೇರೆ ಬ್ಯುಸಿ ಇದ್ದರು. ನೆಕ್ಸ್ಟ್ ಟೈಮಲ್ಲಿ ಇದಾದಮೇಲೆ ಭೇಟಿ ಆಗ್ತೀನಿ, ಭೇಟಿಯಾಗಿ ನಿಮಗೆ ಫೋಟೋ ಹಾಕ್ತೀನಿ.
ಸಿನಿಮಾ ನೋಡೋದ್ರಲ್ಲಿ ಎಲಿಮೆಂಟ್ಸ್ಗಳು ನಿಮ್ಗೆ ತುಂಬಾ ಕನೆಕ್ಟ್ ಆಗಿತ್ತು.
ಸಿನಿಮಾ ನಾವು ನೋಡಿದ್ದೀವಿ, ನಮಗಿಷ್ಟ ಆಗಿದೆ. ನಮ್ಮ ಆಡಿಯನ್ಸ್ ಹೇಳಬೇಕು. ಇಲ್ಲಿ ನಮ್ದೇನು ಇರಲ್ಲ, ನಾವು ಬರೀ ಮಾಲೀಕರು ಅಷ್ಟೇ. ಆದರೆ ಅದಕ್ಕೆ ಉತ್ತರ ಕೊಡೋರು ನೀವೆಲ್ಲ ನೋಡಿ, ಸಿನಿಮಾ ನೋಡಿ ನೀವು ಹೇಳ್ಬೇಕು. ಎಲ್ಲ ನನ್ನ ಮೇಲೆ ಹೇಳ್ಬಿಟ್ರೆ.
ಈಗ ಪ್ರೊಡಕ್ಷನ್
ಇದು ಪ್ರೀ ರಿಲೀಸ್ ಪ್ರೆಸ್ ಶೋ ಆ ಥರ ಏನಾದ್ರು ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಕೇಳಿಸ್ಲಿಲ್ಲ.
ಪ್ರೆಸ್ ಶೋ ಏನಾದ್ರು ಪ್ಲಾನ್ಸ್ ಮಾಡಿದ್ರಾ?
ಡಿಸ್ಟ್ರಿಬ್ಯೂಷನ್ ಬಂದ್ರಿ, ಯಶ್ ಅವ್ರು ಏನಾದ್ರು ಈ ಬದಲಾವಣೆ ಬಗ್ಗೆ ಏನಾದ್ರು ಹೇಳಿದ್ರ?
ಯಶ್ ಅವರು ಸಿನಿಮಾ ಮಾಡಿದಾಗಲೇ ಬರಲ್ಲ, ನನ್ನ ಬಗ್ಗೆ ಕೇಳಲ್ಲ. ಅಮ್ಮ ಏನು ಮಾಡಿದ್ರು ಜೈ, ಅಮ್ಮನಿಗೆ ಜೈ ಅಷ್ಟೇ ಯಶ್ ಹೇಳೋದು. ಯಾಕ್ರಿ ಕೇಳ್ತಾನೆ? ನಾವು ಅವ್ನು ಬೆಳೆಸಿರೋದು, ಅವ್ನು ನಮ್ಮ ಬೆಳೆಸಿಲ್ಲ, ಕೇಳೋಂಗಿಲ್ಲ ಅವನು. ಅವ್ನು ಕೇಳಂಗಿಲ್ಲ. ಮಗ ಅಮ್ಮನ ಪ್ರಶ್ನೆ ಮಾಡಬಾರ್ದು, ಅಮ್ಮ ಮಗನ ಪ್ರಶ್ನೆ ಮಾಡ್ಬೋದು. ಹೇಳಮ್ಮ. ಕೊಡಬಾರ್ದು ಅಂದರೆ ಕೊಡಲ್ಲ, ಕೊಡ್ಬೇಕಾ ಕೊಡಬಾರ್ದ? ಕೊಡ್ಬೋದಲ್ವಾ? ಯಾರು ಯಾರಿಗಾರು ಕೊಡ್ಬೋದಲ್ವಾ? ನೀನು ಹೇಳಿದ ಮೇಲೆ ಕೊಟ್ಟೆ ಕೊಡೋಣ, ಒಳ್ಳೇದಲ್ವಾ?
ಈಗ ಕನ್ನಡದಲ್ಲಿ ಯಶ್ ಅವ್ರ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ?
ಪ್ರಯತ್ನದಲ್ಲಿ ಇದ್ದೀನಿ, ಕೊಟ್ಟರೆ ಮಾಡ್ತೀನಿ, ನೋಡಬೇಕು. ಪ್ರಯತ್ನದಲ್ಲಿ ಇದ್ದೀವಿ ನಾವು. ತಗೋ ಕೆ ವಿ ಎನ್ ಆರ್ ಹತ್ರ ಮಾತುಕತೆ ಮಾಡಿ ತಗೋತೀವಿ, ಕೊಟ್ಟರೆ ಒಳ್ಳೇದಲ್ವಾ? ಕೊಡಬೇಕಲ್ಲ. ನಾವಿನ್ನೂ ಈಗ ಬಂದಿದ್ದೀವಿ, ಅವ್ರು ಯಾರ್ಯಾರು ಪ್ಲ್ಯಾನ್ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಕೊಟ್ಟರೆ ಕಟ್ಟಿ. ನೀವು ಕೊಡಿಸ್ತೀರಾ?
ಇಲ್ಲ, ನೀವು
ಅಲ್ಲ ಕೊಡಿಸ್ತೀರಾ? ಕೊಡಿಸಿ, ನಾಳೆ ತಗೋತೀನಿ, ಕೊಡಿಸಿ, ಓಕೆನಾ? ಅಡ್ವಾನ್ಸ್ ಬೇಕಾ? ಕೊಡ್ತೀನಿ, ಕೊಡಿಸಿ. ಮತ್ತೆ ಕೆ ವಿ ಎನ್ ಅವ್ರ ಹತ್ರ ಮಾತಾಡ್ತೀರಾ? ಅಲ್ಲ, ಎಲ್ಲ ನನ್ನ ಮೇಲೆ ಹೇಳ್ಬಾರ್ದು, ನೀವು ಕೊಡಿಸಿ, ನಾನು ತಗೋತೀನಿ. ಕೊಡಿಸ್ತೀರಾ? ನಾಳೆ ರೀ ಎಲ್ರಿ ಕೆ ವಿ ಎನ್ ಅವ್ರಿಗೆ ಅಡ್ವಾನ್ಸ್ ಮಾಡ್ಕೊಳ್ರಿ ಇವ್ರ ಹತ್ರ. ಕೆ ವಿ ಎನ್ ಅವ್ರಿಗೆ ಅಡ್ವಾನ್ಸ್ ಮಾಡ್ರಿ, ಕೊಡಿಸ್ತಾರಂತೆ. ಕೊಡಿಸ್ತೀರೇನ್ರಿ?
ಇಲ್ಲ, ನಾನು ಕೇಳಿದ್ದು ಯಶ್ ಅವ್ರ ಸಿನಿಮಾ.
ಯಶು ಮನೆಗಲ್ಲ, ನಿಮಗೆ ಯಶೆಲ್ಲ ನಿಮ್ಮ ನಿಮ್ಮ ಅಭಿಮಾನಿಗಳವನು. ನೀವು ಹೇಳ್ದಂಗೆ ನಮ್ಮ ಮನೆಗೆ ಅವ್ನು ಮಾಡಲ್ಲ. ಅವನು ಹೇಳಿದ್ದು ನಾವು ಮಾಡಬೇಕು. ಸಿನಿಮಾ ವಿಷಯದಲ್ಲಿ ಅವ್ನು ನಮ್ಮ ಮಾತು ಕೇಳಲ್ಲ. ಕೊಟ್ಟರೆ ಖಂಡಿತ ಮಾಡ್ತೀವಿ. ನೀವು ಸಾಕ್ಷಿ ಇಲ್ಲ, ಎಲ್ಲರ ಮುಂದೆ ಕೊಡಿಸಿ, ನಾವು ಮಾಡ್ತೀವಿ. ಕೊಡಿಸ್ತೀರಲ್ವ ಕೆ ವಿ ಎನ್ ಅವ್ರದ್ದು?
ಯಶ್ ಅವ್ರ ಬಗ್ಗೆ ಕೇಳೋಣ.
ಹಾಂ.
ಯಶ್ ಅವ್ರು ಸಿಗ್ಲಿ ಕೇಳ್ತೀನಿ.
ಅದನ್ನ ಅಲ್ಲಿ ಕೇಳಿ, ಮತ್ತೆ ಇಲ್ಲೇ ಕೇಳ್ತಾ ಇದ್ದೀರಾ? ಅಲ್ಲಿ ಕೇಳಿ, ಯಶ್ ಅವ್ರದ್ದು ಮೀಟಿಂಗ್ ಬರುತ್ತಲ್ಲ, ಅಲ್ಲಿ ಕೇಳಿ. ಓ, ಇಲ್ಲಿ ಸಿಕ್ಬಿಟ್ರು ಅವ್ರ ಅಮ್ಮ ಅಲ್ಲಿ ಎಷ್ಟು ಸಿಕ್ಕಲ್ಲ ಅಂತ ಎಲ್ಲ ನನ್ನೇ ಕೇಳಕ್ ಬರ್ತೀರ. ಹೋಗ್ರಿ ಅಲ್ಲಿ ಬಾಂಬೆಗೆ ಹೋಗ್ಬಿಟ್ಟು ಕೇಳ್ರಿ, ಹೋಗ್ರಿ ಬಾಂಬೆ ಪ್ರೆಸ್ ಮೀಟ್ ಮಾಡ್ರಿ. ಎಷ್ಟು ಸಿಕ್ಕಿಲ್ಲ, ಪುಷ್ಪ ಸಿಕ್ಕವಳೆ ಅಂತ ಬಂದಿದ್ದೀರಾ.
ಪ್ರಶ್ನೆಗಳು ನಿಮ್ಗೇನ?